ಸರ್, ಕೆಲವೇ ತಿಂಗಳುಗಳಲ್ಲಿ ಈಗ ಗ್ರಾಮ ಪಂಚಾಯತ್ ಚುನಾವಣೆ, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಕ್ಕಂಥ ಒಂದು ದಿನಗಣನೆ ಶುರು ಆಗ್ತಾ ಇದೆ ಕೆಲವು ತಿಂಗಳುಗಳಲ್ಲಿ.
ಹೌದು,
ಆ ಚುನಾವಣೆಯಲ್ಲಿ ತಾವು ಯಾವ ರೀತಿ ಇದು ಮತದಾರರು ಸಾರ್ವಜನಿಕರ ಮನಸ್ಸು ಗೆದ್ದು ಚುನಾವಣೆ ಮತ್ತು ಚುನಾವಣೆಯಲ್ಲಿ ಪಕ್ಷ ಬಲಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀರಿ ಅಂತ?
ಪ್ರಯತ್ನ ಮಾಡ್ತೀನಿ ಎಂಬಕ್ಕಿಂತನೂ ನಾನು ಪ್ರಯತ್ನ ಆಲ್ರೆಡಿ ಮಾಡಿದ್ದೀನಿ ಸರ್. ಜನರ ಮಧ್ಯದಲ್ಲೇ ಇದ್ದೀನಿ ನಾನು, ಜನರ ಮಧ್ಯಕ್ಕೆ ಮಧ್ಯದಲ್ಲಿದ್ದೇ ಕೆಲಸ ಮಾಡ್ತಾ ಇದ್ದೀನಿ. ನಾನು ನನ್ನ ಗ್ರಾಮದಿಂದ ಜಿಲ್ಲೆವರೆಗೂ ನನ್ನ ಸೇವೆ ಇದ್ದೇ ಕಂಟಿನ್ಯೂ ಸತತವಾಗಿ ನಾನು ಮಾಡ್ತಾ ಇದ್ದೇ ಇದ್ದೀನಿ. ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು. ಈ ಗ್ರಾಮದ ಜನರು ಒಂದು ಅವರು ಆಯ್ತು, ಅವ್ರ ಅವಕಾಶ ನೀವು ಒಂದ್ ಸತಿ ನಮಗೆಲ್ಲ ನಮ್ಗೆ ಸೇವೆ ಮಾಡಕ್ ಒಂದು ಅವಕಾಶ ಕೊಟ್ಟರು ಆ ಸೇವೆ ಮಾಡ್ತೀನಿ ಸರ್. ಅದ ಅದ್ರ ಜೊತೆಲೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಅಲ್ಲಿ ನನಗೆ ನಮ್ಮ ಸಚಿವರಾದ ಈಶ್ವರ್ ಖಂಡ್ರೆ ಅವರು, ಜೊತೆಯಲ್ಲಿ ನಮ್ಮ ಸಾಗರ್ ಖಂಡ್ರೆ ಅವರು, ಅವರು ಕೂಡ ನಮಗೆ ಒಂದು ಅವಕಾಶ ಮಾಡಿಕೊಟ್ರು. ನಾನು ಪಕ್ಷಕ್ಕಾಗಿ ಪಕ್ಷದಿಂದ ಇದು ನನಗೆ ಟಿಕೆಟ್ ಕೊಟ್ರೆ ನಾನು ಅದು ಕೂಡ ನಾನು ಸ್ಪರ್ಧೆ ಮಾಡಲು ತಯಾರಿದ್ದೀನಿ ಅಂತ ಹೇಳ್ತೀನಿ ಸರ್.
ಈಗ ಒಂದ್ ವೇಳೆ ತಮಗೆ ಅವಕಾಶ ಕೊಟ್ಟರೆ ಎಲ್ಲಾ ರೀತಿಯಿಂದ ಪಕ್ಷ ಬಲಪಡಿಸಿ ಒಂದು ಜನರಿಗೆ ವಿಶ್ವಾಸ ತೆಗೆದುಕೊಳ್ಳೋಕೆ ಪ್ರಯತ್ನ ಮಾಡೇ ಮಾಡ್ತೀರಿ.
ಹೌದು ಸರ್, ಹೌದು.
ಒಂದ್ ವೇಳೆ ತಮಗೆ ಅವಕಾಶ ಸಿಗಲಿಲ್ಲ, ಬೇರೆ ಇದು ಅಭ್ಯರ್ಥಿಗಳಿಗೆ ಆಯ್ಕೆ ಮಾಡಿದ್ರು ಯಾವುದೇ ಒಂದು ಚುನಾವಣೆಯಲ್ಲಿ, ಅವ್ರಿಗೆ ಯಾವ ರೀತಿ ಸಹಕಾರ ಮಾಡಕ್ ಬಯಸ್ತೀರಿ? ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕು ಪಂಚಾಯತ್ ಆಗಲಿ.
ನನ್ನ ಈಗ ನಾನು ಪಕ್ಷ ಏನ್ ನನಗೆ ಜಿಮ್ಮೆದಾರಿ ಕೊಡ್ತದೆ, ನನಗೆ ಅವಕಾಶ ಕೊಟ್ಟರು ನಾನು ಸ್ಪರ್ಧೆ ಮಾಡ್ತೀನಿ. ಒಂದ್ ವೇಳೆ ನನಗೆ ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ಯಾರೇ ಗುರು ಪಕ್ಷದಲ್ಲಿ ಯಾರಿಗೆ ಗುರುತಿಸಿದ್ರು ಅವರಿಂದ ಅವರಿಗಾಗಿ ನಾನು ನನಗೆ ಎಷ್ಟು ಶಕ್ತಿ ಇರುತ್ತದೆ, ನಾನು ಗೆಲ್ಬೇಕಂತ ಎಷ್ಟು ನಾನು ಪ್ರಯತ್ನ ಮಾಡ್ತೀನಲ್ಲ, ಅದೇ ಪ್ರಯತ್ನ ಕೂಡ ನಾನು ಆ ಪಕ್ಷದಿಂದ ಯಾರೇ ಸ್ಪರ್ಧೆ ಮಾಡಿದ್ರು ಕೂಡ ಅವರು ಕೂಡ ನಾನು ಅದೇ ಪ್ರಯತ್ನ ಮಾಡ್ತೀನಿ ಅಂತ ನಾನು ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಈ ಮಾತನ್ನು ಹೇಳ್ತೀನಿ ಸರ್.
ಪ್ರಾಮಾಣಿಕ. ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಲ್ಕರ್, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಸಮಿತಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಪಂಗಡದ ಎಸ್ ಟಿ ವಿಭಾಗದ ಜಿಲ್ಲಾಧ್ಯಕ್ಷರಾದ ರಾಕೇಶ್ ಕುರುಬ ಖೇಳಗಿ ಅಂದೇ ಖ್ಯಾತಿಯಾಗಿರುವ ಅವರ ಅವರು ತಮ್ಮ ಮನದಾಳದ ಮಾತನ್ನು ಏನು ಹೇಳುತ್ತಾರೆ ಸ್ವತಃ ಅವರ ಬಾಯಿಂದಲೇ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮುಖ್ಯ ಪ್ರೇರಣೆಯನ್ನು ಮತ್ತೆ ಇದಕ್ಕೆ ನಿಮಗೆ ಹಿಂದೆ ಗುರುಗಳು ಯಾರು, ನಿಮಗೆ ಗಾಡ್ ಫಾದರ್ ಯಾರು ಅಂತ?
ನಮಗೆ ಗುರುಗಳಂದ್ರೆ ನಮ್ಮ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನಮ್ಮ ಗುರುಗಳಿದ್ದಾರೆ. ಅವರು ನಮಗೆ ಇದು ಇವಾಗ ಜಿಲ್ಲಾಧ್ಯಕ್ಷ, ಇದಕ್ಕಿಂತ ಮುಂಚೆನೂ ಕಾರ್ಮಿಕ ವಿಭಾಗದಲ್ಲಿ ಅದರಲ್ಲೂ ಕೂಡ ನನಗೆ ತಾಲೂಕು ಮಟ್ಟದಲ್ಲಿ ನನಗೆ ಒಂದು ಪೊಸಿಷನ್ ಕೊಟ್ಟಿದ್ದರು. ಅದಾದ ಅದಲ್ಲದೆ ಮತ್ತೆ ಪರಿಶಿಷ್ಟ ಪಂಗಡ ಪ್ರಧಾನ ಕಾರ್ಯದರ್ಶಿಯಾಗಿ ಅದಾಗೋಣ ಮತ್ತೆ ಪರ ಜಿಲ್ಲಾ ಅಧ್ಯಕ್ಷನಾಗಿ ನಮ್ಮ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನನ್ನನ್ನು ಗುರುತಿಸಿದ್ದಾರೆ. ಅದೇ ನಾ ಪಕ್ಷಕ್ಕಾಗಿ ಯಾವಾಗಲೂ ನಾನು ಹಗಲು ದುಡಿತಾ ಇರ್ತೀನಿ. ಹಾಗಾಗಿ ನಮ್ಮ ಗುರುಗಳಂದ್ರೆ ನಮಗೆ ಈಶ್ವರ್ ಖಂಡ್ರೆ ಅವರೇ ನನ್ನ ಗುರುಗಳು.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡದ ಎಸ್ ಟಿ ವಿಭಾಗದ ಜಿಲ್ಲಾಧ್ಯಕ್ಷರಾಗಿ ಮಾಡಿದ್ದಾರೆ ಈಶ್ವರ್ ಖಂಡ್ರೆ ಅವರು, ಮಾನ್ಯ ಸಚಿವರು. ಎಷ್ಟು ವರ್ಷ ಆಯ್ತು ಸರ್ ತಾವು ಈ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ?
ನಾನು ಇವಾಗ ಒಂದು ವರ್ಷ ಆಯ್ತು ಮಾಡ್ತಾ ಇದ್ದೀನಿ.
ಮತ್ತು ಪಕ್ಷ ಸಂಘಟನೆ ಯಾವ ರೀತಿ ಬಲಪಡಿಸ್ಬೇಕಂತೇಳಿ ಒಂದು ಕನಸು ಕಂಡಿದ್ರಿ?
ಬಲಪಡಿಸ್ಬೇಕಂದ್ರೆ ಪ್ರತಿ ತಾಲೂಕುವಾರಲ್ಲಿ ನಾನು ಒಂದೊಂದು ಬಾಡಿ ಮಾಡಿದ್ದೆ ಅಧ್ಯಕ್ಷರು. ಎಲ್ಲಾ ತಾಲೂಕಲ್ಲಿ ನನ್ನ ಪರಿಶಿಷ್ಟ ಪಂಗಡ ಕಾಂಗ್ರೆಸ್ ಎಲ್ಲ ಅಂದ್ರೆ ಎಲ್ಲಾ ತಾಲೂಕುವಾರಲ್ಲಿ ನಮ್ಮ ಬಾಡಿ ಇದೆ, ಅಧ್ಯಕ್ಷ ಇದ್ದಾರೆ, ಬ್ಲಾಕ್ ಅಧ್ಯಕ್ಷರ ಜೊತೆ ನಮ್ದು ಅಧ್ಯಕ್ಷರು ಕೆಲಸ ಮಾಡ್ತಾರೆ. ಮತ್ತೆ ಆಯಾ ಎಂ ಎಲ್ ಎ ಆ ಗೆದ್ದಿರ್ಬೋದು ಸೋತಿರ್ಬೋದು, ಅವ್ರ ಜೊತೆ ಹಗಲಿರುಳು ಇವ್ರು ನಮ್ಮ ಅಧ್ಯಕ್ಷರು ಎವ್ರಿ ಡೇ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾರೆ. ಹಾಗಾಗಿ ನಾವು ಇದು ಬಲಪಡಿಸ್ತಾ ಬಂದಿದ್ದೆ ಬರ್ತಾ ಇದ್ದೀವಿ. ನಮ್ಮ ಬಲಪಡಿಸೋದಲ್ಲಿ ಎಲ್ಲಾ ರೀತಿಯಾಗಿ ನಾವು ಅವರಿಗೆ ನಮ್ಮ ತಾಲೂಕಾ ಆಗ್ಲಿ ನಮ್ಮ ಪದಾಧಿಕಾರಿಗಳಾಗಲಿ ಎಲ್ಲರೂ ನಮಗೆ ಸಹಕಾರ ಇದ್ದಾರೆ. ಹಾಗೂ ನಾವು ಇದು ಬಲಪಡಿಸ್ಕೊತಾನೆ ಬರ್ತಾ ಇದ್ದೀವಿ ಸರ್.
ಸರ್, ಜನಸಂಪರ್ಕ ಮತ್ತು ಸಾಮಾಜಿಕ ಪ್ರೇರಣೆ ನಿಮಗೆ ಜನರ ಒಂದು ಪ್ರೇರಣೆ, ಅವ್ರದ್ದು ಒಂದು ಪ್ರೋತ್ಸಾಹ ಯಾವ ರೀತಿ ದೊರೀತಾ ಇದೆ ಅಂತ ಮತದಾರರು?
ಈಗ ಪ್ರೋತ್ಸಾಹ ಅಂದರೆ ನಾನು ನಾನು ಜನ ಯಾರೇ ಇರ್ಲಿ ಅವರು ನನಗೆ ಕಾಲ್ ಮಾಡಿದಾಗ ನಾನು ಅವರಿಗೆ ಅವ್ರ ಕಾಲ್ ರಿಸೀವ್ ಮಾಡಿ ನನ್ನ ಏನೇ ನನ್ನಿಂದ ಏನ್ ಹೆಲ್ಪ್ ಆಗುತ್ತೆ, ನಂದು ವೈಯಕ್ತಿಕ ಇರ್ಬೋದು, ಪಕ್ಷ ಇರ್ಬೋದು, ನಮ್ಮ ಸಾಹೇಬರು ಅವ್ರು ಕೂಡ ಏನಾದ್ರು ಸಾಹೇಬ್ರ ಬಲ್ಲಿ ಹೋಗ್ಬೇಕಾಗಿದೆ, ನೀವು ಸ್ವಲ್ಪ ನಮ್ಗೆ ಇದು ಮಾಡ್ಬೇಕು ಸರ್, ಬನ್ನಿ ಸರ್, ನಾವು ಯಾವಾಗ್ಲೂ ಸಾಹೇಬ್ರ ಜೊತೆ ನಿಮ್ಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಮತ್ ಜ ಹಿಲಾಲ್ಪುರೆ.
ಹ್ಮ್ ಶ್ರೀನಿವಾಸ್ ಹಿಲಾಲ್ಪುರೆ ಅವರು ಎ ಪಿ ಎಂ ಸಿ ಅಧ್ಯಕ್ಷರಾಗಿದ್ದರು. ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಕಾರ್ಯಕರ್ತರಾಗಿ ಎ ಪಿ ಎಂ ಸಿ ಅಧ್ಯಕ್ಷರಾಗಿದ್ದರು.
ಹೌದು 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 ಗುರುತು ಹೌದು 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 ಸರ್, ಹೌದು ಹೌದು
ಈಗ ಅವರು ಮಾಜಿ ಅಧ್ಯಕ್ಷರು, ಹ್ಮ್ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರು.
ಹೌದು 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 ಸರ್, ಹೌದು.
ಈಗ ನಿಮ್ಮ ಸಹೋದರ ಶ್ರೀನಿವಾಸ್ ಅವರ ಒಂದು ಬೆಂಬಲ, ಒಂದು ಮಾರ್ಗದರ್ಶನ, ಸೂ ಸಲಹೆ ಸೂಚನೆಗಳು ಯಾವ ರೀತಿ ನೀಡ್ತಾರೆ?
ನೋಡ್ರಿ, ಅವರು ಶ್ರೀನಿವಾಸ ಹಿಲಾಲ್ಪುರೆ ಅಂದ್ರೆ ನನಗೆ ಸೋದರಕ್ಕಿಂತನೂ ನನಗಂತೂ ತಂದೆ ಇಲ್ಲ, ಆ ತಂದೆ ರೂಪದಲ್ಲಿ ನಾನು ಅವರಿಗೆ ಕಾಣ್ತೀನಿ ಕಾಣ್ತೀನಿ ಯಾವಾಗ್ಲೂ. ಇವಾಗಿನಿಲ್ಲ, ನಾನು ಚಿಕ್ಕವನಿಂದ ಕೂಡ ನಮ್ಮ ನಮ್ಮ ಕುಟುಂಬ ಜೊತೆ ಅವರು ಒಂದು ಒಳ್ಳೆ ಸಂಬಂಧ ಇದೆ. ನಾನು ನನ್ನ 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 ತಂದೆ ಇಲ್ಲ ನನಗೆ, ಆದ್ರೆ ಆ ತಂದೆ ರೂಪದಲ್ಲಿ ನಾನು ಅವರನ್ನು ನಾನು ಶ್ರೀನಿವಾಸ ಹಿಲಾಲ್ಪುರೆ ಅವರನ್ನು ಕಾಣ್ತೀನಿ ಸರ್. ಅವ್ರು ನಮ್ಗೊಂಥರ ತಂದೆ ಇದ್ದ ಬಲ, ಯಾವ್ದು ನಮ್ಗೊಂದು ಕಿವಿ ಮಾತು ಯಾವ ತರ ಹೇಳ್ತಾರೆ ಅಂದ್ರೆ ಒಂದು ಒಳ್ಳೆ ಜನರ ಮಧ್ಯದಲ್ಲಿ ಒಳ್ಳೆ ತರ ಇರ್ಬೇಕು. ಅವ್ರು ಏನಾದ್ರು ನಮ್ಗೆ ಸಲಹೆ ಕೊಡೋದಾದ್ರೆ ನಮ್ಗೆ ತಂದೆ ರೂಪದಲ್ಲಿ ನಮ್ದು ಶ್ರೀನಿವಾಸ ಹಿಲಾಲ್ಪುರೆ ಮಾಜಿ ಅಧ್ಯಕ್ಷರು ಎ ಪಿ ಎಂ ಸಿ ಅವರು ಕೂಡ ನನಗೆ ಒಳ್ಳೆ ಸಂದೇಶ ಕೊಡ್ತಾರೆ ಸರ್. ನನ್ನ ಮಾರ್ಗದರ್ಶಕರು ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಹಾಗೂ ನನ್ನ ತಂದೆ ರೂಪದಲ್ಲಿ ನಾನು ಕಾಣ್ತೀನಿ ಸರ್.
ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ಹಾಗೂ ಮಾನ್ಯ ಸಂಸದರಾದ ಆ, ಸಾಗರ್ ಖಂಡ್ರೆ ಅವರಿಗೆ ಹ್ಮ್, ತಾವು ಏನು ಯಾವ ರೀತಿ ಕೃತಜ್ಞತೆ ಹೇಳಕ್ ಬಯಸ್ತೀರಿ ಕೊನೆಯದಾಗಿ?
ಹೌದು. ಕೊನೆಯದಾಗಿ ಹೇಳೋದಂತ ಕೊನೆಯದಂತ ಇಲ್ಲಿ ಅವ್ರ ಜೊತೆ ಹೇಳ್ಬೇಕಂದ್ರೆ
ಯಾವ ರೀತಿ ಕೃತಜ್ಞತೆ, ಒಂದು ಅಭಿನಂದನೆ ತಿಳಿಸ್ಲಕ್ ಬ- ಬಯಸ್ತೀರಿ ಅಂತ?
ಇಲ್ಲ, ನಾನು ಎಷ್ಟೇ ಅವ್ರಿಗೆ ಕೋಟಿ ನಮನಗಳು ಹೇಳಿದ್ರು ನನ್ನಿಂದ ಅವರಿಗೆ ಕಡಿಮೆ ಇದೆ. ನಾನು ಜಿಲ್ಲಾ ಅಧ್ಯಕ್ಷನಾಗಿ ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ನನಗೆ ಒಂದು ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದವರು. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಸಾಗರ್ ಖಂಡ್ರೆ ಅವರು ಸಂಸದರಾದ ಬೀದರ್ ಅವರು ಕೂಡ ನನಗೆ ಒಳ್ಳೆ ಸಂದೇಶ, ಮಾರ್ಗದರ್ಶನ, ಒಂದು ನೀವೇನಂದ್ರೆ ಒಳ್ಳೆ ಕೆಲಸ, ಜನ ಮಧ್ಯದಲ್ಲಿ ಕೆಲಸ ಮಾಡಬೇಕು ಆಗ ಈಗ ಅಂತೇಳಿ ನಮ್ಗೆ ಯಾವಾಗ್ಲೂ ಹೇಳ್ತಾರೆ ಬರ್ತಾ ಇದ್ದಾರೆ ಸರ್. ಒಳ್ಳೆ ನೀನು ಒಳ್ಳೆ ರೀತಿಯಲ್ಲಿ ಹಾದಿಯಲ್ಲಿ ಹೋಗ್ತಾ ಇರ್ಬೇಕು ಅಂತೇಳಿ ಸಂದೇಶ ಕೊಡ್ತಾ ಇದ್ದೇ ಇರ್ತಾರೆ ಸರ್ ಅವಾಗ ಅವಾಗ ನಮ್ಗೆ.
ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ ಸರ್.